ಈ ರೀತಿಯಾದಂಥ ಪ್ರತಿಕ್ರಿಯೆ ಇತ್ತೀಚೆಗೆ ಅದು ಯಾವ ಸಿನಿಮಾ ಕೂಡ ಬಂದಿಲ್ಲ ಅಂತ ಅನ್ಸುತ್ತೆ ಅಲ್ಲ, ಬಂದೇ ಇಲ್ಲ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಎಲ್ಲಾ ಕಡೆಗಳಲ್ಲೂ ಕೂಡ ಈ ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಇದೆ. ಟಿಕೆಟ್ ಇಲ್ವೇ ಇಲ್ಲ. ಪ್ರಸನ್ನ ಚಿತ್ರಮಂದಿರ ಹಾಗೆ ವೀರೇಶ್ ಎರಡು ಚಿತ್ರಮಂದಿರದಲ್ಲೂ ಕೂಡ ರಾತ್ರಿಯ ಪ್ರದರ್ಶನ ಸೋಲ್ಡ್ ಔಟ್. ಗಾಂಧಿನಗರದ ನರ್ತಕಿ ಮುಖ್ಯ ಚಿತ್ರಮಂದಿರ ನೋಡಿ, ಇವತ್ತು ಎಲ್ಲಾ ಪ್ರದರ್ಶನಗಳು ಸೋಲ್ಡ್ ಔಟ್. COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ su from so ಅನ್ನುವ ಕನ್ನಡ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. su from so ಇದೀಗ ಕೇವಲ ಕರ್ನಾಟಕ ಮಾತ್ರವಲ್ಲ, ದೇಶದಾದ್ಯಂತ ಈ ಸಿನಿಮಾ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಆರಂಭದಲ್ಲಿ ಈ ಸಿನಿಮಾಗೆ ಚಿತ್ರಮಂದಿರಗಳು ನೀಡಿರೋದು ಬೆರಳೆಣಿಕೆಯ ಪ್ರದರ್ಶನ. ಅದರಲ್ಲೂ ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳಂತೂ ಒಂದೆರಡು ಪ್ರದರ್ಶನಗಳನ್ನಷ್ಟೇ ನೀಡಿದ್ರು, ಮಿಕ್ಕವೆಲ್ಲ ಪರಭಾಷಾ ಸಿನಿಮಾಗಳಿಗೇ ನೀಡಲಾಗಿತ್ತು. ಆದರೆ ಇವತ್ತು ಶನಿವಾರ ಈ ಸಿನಿಮಾಗೆ ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳು ರೆಡ್ ಕಾರ್ಪೆಟ್ ಮಾತ್ರವಲ್ಲ, ಅದರ ಜೊತೆಗೆ ಹೂವಿನ ಹಾರವನ್ನೇ ಹಾಕಿ ಸ್ವಾಗತಿಸಿದ್ದಾರೆ. ಭರ್ಜರಿಯಾದಂಥ ರೆಸ್ಪಾನ್ಸ್ ಈ ಸಿನಿಮಾಗೆ ರಾಜ್ಯಾದ್ಯಂತ ವ್ಯಕ್ತವಾಗಿದೆ. ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಇವತ್ತು ಈ ಸಿನಿಮಾಗೆ ಯಾವ ರೀತಿಯ ಪ್ರತಿಕ್ರಿಯೆ ಇತ್ತು ಅಂತ ನೀವು ಕೇಳೋದಾದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ನೋಡಿ ಯಾವ ರೀತಿಯ ಪ್ರತಿಕ್ರಿಯೆ ಅಂತ. ಇದೊಂದು ಒರಾಯನ್ ಮಾಲ್, ರಾಜ್ಕುಮಾರ್ ರಸ್ತೆಯಲ್ಲಿರುವಂಥ ಒರಾಯನ್ ಮಾಲ್ನಲ್ಲಿ ನೋಡಿ 7 ಗಂಟೆ ನಂತರದ ಪ್ರದರ್ಶನ ನೋಡಿ, 5 ಇದೆ. 7 ಗಂಟೆ ನಂತರದ ಪ್ರದರ್ಶನ ಇದು. ಇದುವೇ ಹೇಳುತ್ತೆ ನಿಮಗೆ ಯಾವ ರೀತಿಯ ಪ್ರತಿಕ್ರಿಯೆ ಈ ಸಿನಿಮಾಗೆ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಇದೆ ಅನ್ನೋದು. ಭರ್ಜರಿಯಾದಂಥ ಪ್ರದರ್ಶನ ನೋಡಿ, ಸೋಲ್ಡ್ ಔಟ್. ಈ ರೀತಿಯಾದಂಥ ಪ್ರತಿಕ್ರಿಯೆ ಇತ್ತೀಚೆಗೆ ಅದು ಯಾವ ಸಿನಿಮಾ ಕೂಡ ಬಂದಿಲ್ಲ ಅಂತ ಅನ್ಸುತ್ತೆ ಅಲ್ಲ, ಬಂದೇ ಇಲ್ಲ. ಗಾಂಧಿನಗರದ ನರ್ತಕಿ ಮುಖ್ಯ ಚಿತ್ರಮಂದಿರ ನೋಡಿ, ಇವತ್ತು ಎಲ್ಲಾ ಪ್ರದರ್ಶನಗಳು ಸೋಲ್ಡ್ ಔಟ್. ಆರಂಭದಲ್ಲಿ ಈ ನರ್ತಕಿ ಮೇನ್ ಥಿಯೇಟರ್ ಅಲ್ಲಿ ಇದ್ದಿದ್ದು ಕೇವಲ ನಾಲ್ಕೇ ನಾಲ್ಕು ಪ್ರದರ್ಶನ. ನೋಡಿ, ರಾತ್ರಿ 10 ಗಂಟೆ ಪ್ರದರ್ಶನವನ್ನೊಮ್ಮೆ ನೋಡಿ, ಎಲ್ಲವೂ ಫುಲ್ ಆಗಿದೆ. ಇಲ್ಲಿ ದ್ವಿತೀಯ ದರ್ಜೆಯ ಟಿಕೆಟ್ ಏನಿದೆ ನೋಡಿ, ಇಲ್ಲೊಂದಿಷ್ಟು, ಇಲ್ಲೊಂದಿಷ್ಟು, ಇಲ್ಲಿ 3, ಇಲ್ಲೊಂದು, ಇಷ್ಟೇ ಇರೋದು. ಬಾಲ್ಕನಿಯಲ್ಲಿ ಕೇವಲ ಒಂದೇ ಒಂದು ಟಿಕೆಟು. ರಾತ್ರಿ 10 ಗಂಟೆಯ ಪ್ರದರ್ಶನ, ಹೌಸ್ಫುಲ್ ಪ್ರದರ್ಶನ. 7:30 ಪ್ರದರ್ಶನ ನಿಮ್ಗೆ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಎಲ್ಲಾ ಕಡೆಗಳಲ್ಲೂ ಕೂಡ ಈ ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಇದೆ. ಟಿಕೆಟ್ ಇಲ್ವೇ ಇಲ್ಲ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಹೌಸ್ಫುಲ್ ಬೋರ್ಡ್ ಹಾಕಿ ಸಿನಿಮಾವನ್ನ ಪ್ರದರ್ಶನ ಮಾಡಿದ ಅದು ಎಷ್ಟೋ ವರ್ಷಗಳಾಗಿವೆ. ಒಂದಿಷ್ಟು ಸಿನಿಮಾಗಳು ಬಂದಾಗಷ್ಟೇ ಹೌಸ್ಫುಲ್ ಬೋರ್ಡ್ ಬೀಳುತ್ತೆ, ಹೊಸಬರ ಸಿನಿಮಾ ಬಂದಾಗಂತೂ ಇಲ್ವೇ ಇಲ್ಲ. ಅಂಥದ್ರಲ್ಲಿ ಇದು ಹೊಸಬರ ಸಿನಿಮಾ. ಇನ್ನು ಈ ಸಿನಿಮಾ ಮಾಗಡಿ ರಸ್ತೆಯ 2 ಚಿತ್ರಮಂದಿರದಲ್ಲಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಒಂದು ವೀರ ಚಿತ್ರಮಂದಿರ ಹಾಗೆ ಮತ್ತೊಂದು ಪ್ರಸನ್ನ ಚಿತ್ರಮಂದಿರ. ವೀರ ಚಿತ್ರಮಂದಿರದಲ್ಲಿ 10:15 ಪ್ರದರ್ಶನ, ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಇನ್ನು ಪ್ರಸನ್ನ ಚಿತ್ರಮಂದಿರದಲ್ಲಿ ರಾತ್ರಿ 10:30 ಪ್ರದರ್ಶನ, ಬಾಲ್ಕನಿ ಫುಲ್ ಆಗಿದೆ. ದ್ವಿತೀಯ ದರ್ಜೆ ನೋಡಿ ಸೋಲ್ಡ್ ಔಟ್, ಎಲ್ಲೂ ಕೂಡ ಟಿಕೆಟ್ ಇಲ್ಲ. ಪ್ರಸನ್ನ ಚಿತ್ರಮಂದಿರ ಹಾಗೆ ವೀರೇಶ್ ಎರಡು ಚಿತ್ರಮಂದಿರದಲ್ಲೂ ಕೂಡ ರಾತ್ರಿಯ ಪ್ರದರ್ಶನ ಸೋಲ್ಡ್ ಔಟ್. ನಾಳಿನ ಪ್ರದರ್ಶನ ಕೂಡ ಈ ಎರಡು ಚಿತ್ರಮಂದಿರಗಳಲ್ಲಿ ಆಲ್ಮೋಸ್ಟ್ ಫುಲ್ ಆಗಿದೆ. ಈಗ ರಾತ್ರಿ 7:45, ರಾತ್ರಿ 10 ಗಂಟೆ ಹೊತ್ತಿಗೆ ನಾಳಿನ ಪ್ರದರ್ಶನ ಕೂಡ ಹೌಸ್ಫುಲ್ ಆಗುತ್ತೆ. ಜೊತೆಗೆ ಇದೇ ಮಾಗಡಿ ರಸ್ತೆಯಲ್ಲಿರುವಂತಹ GT mall, ಇಲ್ಲೂ ಕೂಡ ಈ ಸಿನಿಮಾದ ಪ್ರದರ್ಶನ ಇದೆ. ಈಗಾಗಲೇ ಇದನ್ನು ಕೂಡ ನೋಡ್ತಾ ಇದ್ರೆ 7:40 ಪ್ರದರ್ಶನ, ಹಾಗೆ ನೋಡಿ ರಾತ್ರಿ 10:30 ಪ್ರದರ್ಶನ ಇದೀಗಾಗಲೇ ಸೋಲ್ಡ್ ಔಟ್ ಆಗಿದೆ. 7:40 ಪ್ರದರ್ಶನ ನೋಡಿ ಒಂದೇ ಒಂದು ಟಿಕೆಟು, ಇದು ಕೂಡ ಸೋಲ್ಡ್ ಔಟ್ ಆದಂಗೆನೆ. ಇನ್ನು ಮಗದೊಂದು ಮೀರಾ ಸಿನಿಮಾಸ್ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ 7:55 ಪ್ರದರ್ಶನ ಸೋಲ್ಡ್ ಔಟ್, ಹಾಗೆ ರಾತ್ರಿ 10:15 ಪ್ರದರ್ಶನ ಕೂಡ ಸೋಲ್ಡ್ ಔಟ್. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಎಲ್ಲಾ ಕಡೆಗಳಲ್ಲೂ ಕೂಡ ಹೌಸ್ಫುಲ್. 7:40 ಓರನ್ ಮಾಲ್ನಲ್ಲಿ ನೋಡಿ ನೋಡಿ ಇಲ್ಲಿ ಎರಡೇ ಎರಡು ಪ್ರದರ್ಶನ, 7:45. ರಾತ್ರಿ 10:20 ಪ್ರದರ್ಶನ ಇಲ್ವೇ ಇಲ್ಲ ನೋಡಿ, ಗೋಲ್ಡು ಇಲ್ಲ ಇಲ್ಲ. 10:30 ಪ್ರದರ್ಶನ ನೋಡಿ, ಮೂರೇ ಮೂರು ಟಿಕೆಟು, ಗೋಲ್ಡ್ ಇಲ್ಲ. ಎಲ್ಲ ಕಡೆಗಳಲ್ಲೂ ಕೂಡ ಹೌಸ್ಫುಲ್ ಪ್ರದರ್ಶನ. ಲೂಲು ಮಾಲ್ ನೋಡಿ ರಾತ್ರಿ 9 ಗಂಟೆ ಪ್ರದರ್ಶನ, ಇಲ್ಲಿ ಒಂದೇ ಒಂದು ಹ್ಯಾಂಡಿಕ್ಯಾಪ್ ಟಿಕೆಟ್. ರಾತ್ರಿ 10 ಗಂಟೆ ಪ್ರದರ್ಶನ ನೋಡಿ, ಇಲ್ಲೂ ಕೂಡ ಅಷ್ಟೇ ಹ್ಯಾಂಡಿಕ್ಯಾಪ್ ಟಿಕೆಟು. ರಾತ್ರಿ 10:15 ಪ್ರದರ್ಶನ, ಇಲ್ಲೂ ಕೂಡ ಅಷ್ಟೇ ಹ್ಯಾಂಡಿಕ್ಯಾಪ್ ಟಿಕೆಟು. ರಾತ್ರಿ 10:30 ಇಲ್ಲ, ಸೋಲ್ಡ್ ಔಟ್. ಈ ರೀತಿಯಾದಂಥ ಪ್ರದರ್ಶನ ಕಾಣದೆ ಅದೆಷ್ಟೋ ವರ್ಷಗಳಾಗಿವೆ. ಭರ್ಜರಿಯಾದಂಥ ಪ್ರದರ್ಶನಕ್ಕೆ ಇದೀಗ ನಮ್ಮ ರಾಜಧಾನಿ ಬೆಂಗಳೂರಾಗೆ ರಾಜ್ಯಾದ್ಯಂತ ಸಾಕ್ಷಿಯಾಗಿವೆ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಕೂಡ ಇದೇ ರೀತಿ ಅಬ್ಬರಿಸಿ ಬೊಬ್ಬೇರಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ. ಈ ರೀತಿಯಾದಂಥ ಪ್ರತಿಕ್ರಿಯೆ ಇತ್ತೀಚೆಗೆ ಅದ್ಯಾವ ಸಿನಿಮಾ ಕೂಡ ಬಂದಿಲ್ಲ ಅಂತ ಅನ್ಸುತ್ತೆ ಅಲ್ಲ, ಬಂದೇ ಇಲ್ಲ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಎಲ್ಲಾ ಕಡೆಗಳಲ್ಲೂ ಕೂಡ ಈ ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಇದೆ. ಟಿಕೆಟ್ ಇಲ್ವೇ ಇಲ್ಲ. ಪ್ರಸನ್ನ ಚಿತ್ರಮಂದಿರ ಹಾಗೆ ವೀರೇಶ್ ಎರಡು ಚಿತ್ರಮಂದಿರದಲ್ಲೂ ಕೂಡ ರಾತ್ರಿಯ ಪ್ರದರ್ಶನ ಸೋಲ್ಡ್ ಔಟ್. ಗಾಂಧಿನಗರದ ನರ್ತಕಿ ಮುಖ್ಯ ಚಿತ್ರಮಂದಿರ ನೋಡಿ, ಇವತ್ತು ಎಲ್ಲಾ ಪ್ರದರ್ಶನಗಳು ಸೋಲ್ಡ್ ಔಟ್.